Audio Jungle. Audio Jungle.
4 4 5, ಹಾಂ, ನಂಬರ್ 5.
ನೆಕ್ಸ್ಟ್ ಶ್ರೀ ಸುಧಾಕರ್ ತಂದೆ ಯಲ್ಲಪ್ಪ ವೀರಾಪುರ್.
ಅಕಸ್ಮಾತ್ ಆಗಲಿಲ್ಲ ಅಂತಂದರೆ ಅವ್ರಿಗೆ ಯಾವ ಕಾರಣಕ್ಕೆ ಆಗ್ತಾ ಇಲ್ಲ ಅಂದರೆ ಅವ್ರೇನು ಹೈಕೋರ್ಟ್ ಹೋಗಿರ್ಬೋದು, ಅಲ್ಲಿ ಕರೀಬೇಡ, ಆಮೇಲೆ ಲಾಸ್ಟ್ ಕರಿಬೇಡ.
ನೆಕ್ಸ್ಟ್ ಶ್ರೀ ಶೌಕತ್ ಅಲಿ ಮೆಹಬೂಬ್ ಅಲಿ ನರೇಗಲ್ ಮತ್ತು ಶ್ರೀ ಸಂಬಂಧಪಟ್ಟ ಇಲಾಖೆ RDPR Gadag.
RDP ಇದು
Shri Fakiresh Yallappa Kannannavar Sakin Gojnur.
ಬಂದಿಲ್ವಾ? ಹಾಂ, ಯಾವ ತಹಸೀಲ್ದಾರ
ಸಹಿ ಮಾಡ್ತೀನಿ.
ಟ್ರಿಬ್ಯುನಲ್ನಲ್ಲಿ ಮಾಡಿದ್ಮೇಲೆ ಏನಾಯಿತು ಯಜಮಾನ್ರೆ? ಅಲ್ಲ, ನೀವು ಪೇಪರ್ ಇರಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಪೇಪರ್ ಬೇಡ, ಇಟ್ಕೊಳ್ಳಿ. ನೀವೇನಾಯಿತು ಅಂತ ಹೇಳಿ.
ಟ್ರಿಬ್ಯುನಲ್ ಮಾಡ್ಯಾರ.
ಟ್ರಿಬ್ಯುನಲ್ನಲ್ಲಿ ಹೈಕೋರ್ಟ್ಗೆ ಹೋಗಿದ್ದೀರಾ?
ಹಾಂ, 78ನೇ ಇಸ್ವಿಯಾಗ ರೀ, 74ನೇ ಇಸ್ವಿಯಾಗ ಗುಳಪ್ಪ ಭರಮಪ್ಪ ಜೀರ್ ಅಂತ ಗ್ರಾಂಟ್ ಆಗೈತೆ ರೀ.
ಹಾಂ,
ಗ್ರಾಂಟ್ ಆದೇಶ ಆಗೈತೆ ರೀ ಅದು. ಅದನ್ನು ನೋಡಿ ತಲಾಟಿ ಅವರು ಹಿಂದೆ ಇದ್ದ 74ನೇ ಇಸ್ವಿಯಾಗ ಇದ್ದು ತಹಸೀಲ್ದಾರು ಇಬ್ಬರು ಕೂಡ್ರಿ ಸರ್ಕಾರ ಅಂತೇಳಿ ಸಂಗಪ್ಪ ಮರಿಯಪ್ಪ ಜೀರ್ ಅಂತ ಐತಿ.
ಹ್ಞೂ, ಇದು ಹಾಂ, ಇದು ಒಂದು ಕೆಲಸ ಮಾಡಿ, ಇದು ಪರಿಶೀಲನೆ ನಿಮಗೆ ಸಂಪೂರ್ಣವಾಗಿ ನೀವು ಅಲ್ಲ ಟ್ರಿಬ್ಯುನಲ್ನಲ್ಲಿ ಏನಾದ್ರು ಅಲ್ಲ ಟ್ರಿಬ್ಯುನಲ್ನಲ್ಲಿ ಆಗಿದ್ರೆ ನಾವೇನು ಮಾಡ್ಲಿಕ್ಕೆ ಬರಲ್ಲ.
ಸಂಗಪ್ಪ ಮರಿಯಪ್ಪ ಜೀರ್ ಅಂತೇಳಿ ಮಾಡ್ಯಾರ 78ರಾಗ ರೀ. ಟ್ರಿಬ್ಯುನಲ್ ಆಗಿದ್ದು ಗುಳಪ್ಪ ಭರಮಪ್ಪ ಜೀರ್ ಅಂತ 74ನೇ ಇಸ್ವಿ, ತಾರೀಕು 6 ತಿಂಗಳು 12 ರೀ, 1974.
ಈಗ
ಯಾರು ಇಲ್ಲ ಐತ್ರಿ ಅವಾಗ.
ಟ್ರಿಬ್ಯುನಲ್ನಲ್ಲಿ ಯಾರಿಗೆ ಆರ್ಡರ್ ಆಗಿದೆ
ಟ್ರಿಬ್ಯುನಲ್ನಾಗ ಗುಳಪ್ಪನ ಹೆಸರಲ್ಲೇ 1 ಎಕರೆ ಆಗೈತೆ ರೀ.
ಅದು ಅವ್ರ ಹೆಸರು ಖಾತೆ ಮಾಡಿ ಬಂದಿಲ್ವಾ?
ತಲಾಟೆ ಅವರು ಅದನ್ನ ನೋಡಿ ಕೊಡ್ತೀನಿ ಸರ್.
ಈಗ ತಹಸೀಲ್ದಾರಿಗೆ ಅರ್ಜಿ ಕೊಟ್ಟಿದ್ದೀರಾ ನೀವೀಗ?
ಅರ್ಜಿನೂ ಭಾಳ ಸಲ ಅರ್ಜಿ ಕೊಟ್ಟೀನಿ ರೀ, ಅವರು ಲಭ್ಯ ಇಲ್ಲ ಲಭ್ಯ ಇಲ್ಲ ಅಂತ ಹೇಳ್ಕೊಡ್ತಾರೆ.
ಏನು ಲಭ್ಯ ಇಲ್ಲ ಅಂತ ಕೊಡ್ತಾರೆ ಅಂತ ತಿಳ್ಕೊಂಡು ಅರ್ಜಿ ತಿಳ್ಕೊಂಡು
ಸಹಿ ಪರಿಶೀಲನೆ ಮಾಡಿಕೊಡು ಅಂತೇಳಿ ಅರ್ಜಿ ಕೊಟ್ಟಿದ್ದೀನಿ ರೀ, ನಾವು ಮಾಡಿಕೊಡೋಲ್ಲ ಅಂತಾರೆ.
ಮಾಡಿಕೊಡ್ರಿ, ಮಾಡಿ ಇದು ಮಾಡಿಕೊಡಿ ಅಂತಂದರೆ ಕಾನೂನು ಪ್ರಕಾರವಾಗಿ ಏನಿದೆ ಅಂತ ನೋಡಿ ಒಂದು ಅವರ ಅರ್ಜಿ ಮೇಲೆ ಒಂದು ಆದೇಶ ಮಾಡಿ. ಹಾಂ, ಅರ್ಥ ಆಯ್ತಾ?
ನಂಬರ್ 1 and 2 ತೊಗೊಳಪ್ಪ ಇವ್ರ ಹತ್ರ. ಇವರೇ ಅರ್ಥ ಆಗ್ತಿಲ್ಲ, ಅದಕ್ಕೆ ನೀವು ಪರಿಶೀಲನೆ ಮಾಡಿ. ದಾಖಲೆ ನೋಡಿ, ತಹಸೀಲ್ದಾರ್ರಿಗೆ ಹೇಳಿದ್ದೀನಿ. ಈಗ ನೀವು ನಿಮ್ಮ ದಾಖಲೆಗಳೆಲ್ಲ ತೊಗೊಂಡೋಗಿ ಅವ್ರಿಗೆ ತೋರಿಸಿ, ದಾಖಲೆಗಳೆಲ್ಲ ತೊಗೊಂಡೋಗಿ ಅವ್ರಿಗೆ ತೋರಿಸಿ. ಕಾನೂನು ಪ್ರಕಾರವಾಗಿ ಅವ್ರು ಏನು ಆದೇಶ ಮಾಡೋಕ್ಕಾಗುತ್ತೆ ಅದ್ರ ಪ್ರಕಾರ ಮಾಡಿಕೊಡ್ತಾರೆ.
ಅಲ್ಲ, ಈ 20 ನಿಮಿಷ ಸರ್ಕಾರ ಆಗಿದ್ದು ಅಷ್ಟೇ ಸಂಬಂಧ ರೀ.
ಅದೇ ರೀ, ಅದನ್ನು ಯಾರ ಹೆಸ್ರಿಗೆ ಮಾಡ್ಬೇಕು? ನಿಮ್ಮ ಹೆಸ್ರಿಗೆ ಮಾಡಬೇಕು ಅಂತನಾ?
ಈಗ ಅದು ಗ್ರಾಂಟ್ ಕಾಪಿ ಬಿಡಿಸ್ಬಿಟ್ರೆ ಅದು ಬಂದ್ಬಿಡುತ್ತೆ. ಅದು ಸರ್ಕಾರ ಆಗಿದ್ದಕ್ಕೆ ಸರ್ವೆ ನಂಬರ್ ಹಾಕಿಲ್ರಿ, ಈ ಥರನ ಹಾಕಿಲ್ಲ ನೋಡ್ರಿ.
ಅದೇ ಗ್ರ್ಯಾಂಟ್ ಈಗ ಅಲ್ಲಪ್ಪ, ಗ್ರ್ಯಾಂಟ್ ಆಗಿರೋದು, ಗ್ರಾಂಟ್ ಆಗಿರೋರಿಗೆ ಇದ ಖಾತೆ ಆಗಬೇಕಾ?
ಗ್ರಾಂಟ್ ಕಾಪಿ ಇದೆಯಾ ಗುಳಪ್ಪರ ನಿಮ್ಮ ಹತ್ರ?
ಮಾಡಿಕೊಡಿ, ಬನ್ನಿ ಈ ಕಡೆ ಬನ್ನಿ. ಬಾಕಿ ಹಾಂ ಅದು ಒಕ್ಕೋ ಸೈನ್ ಹಾಕಿದಾರ? ಬಾಕಿ ನೀವೇ, ನಿಮ್ಮ ಹೆಸರೇನು? ಹಾಂ, ಅರ್ಜುನ್. ಯಾರು ಕೊಡಬೇಕು? ಹಾಂ, ನಗರಸಭೆಯಲ್ಲಿ ಕೆಲಸ ಮಾಡ್ಕೊಟ್ರ ಯಾರು? ಎಷ್ಟು ಜನ? ನಗರಸಭೆ ಇದನ್ನ ಮಾಡಿದ್ದಕ್ಕೆ ದುಡ್ಡು ಕೊಟ್ಟಿಲ್ವಂತ ನೋಡಿ. ಶೌಚಾಲಯ ನಿರ್ವಹಣೆ ಮಾಡಿದ ಬಗ್ಗೆ ಗೌರವಧನ ಕೊಟ್ಟಿಲ್ಲ. 5 ವರ್ಷ ಕೆಲಸ ಮಾಡಿದ್ದೀರಾ? ಬರೀ 6 ತಿಂಗಳು ಕೊಟ್ಟಿದ್ದೀರ, 5 ವರ್ಷದಿಂದ ಕೆಲಸ ಮಾಡಿಸ್ಕೊಂಡು ಅಂತ. ಅಲ್ಲ, ಕೆಲಸ ಮಾಡಿಸ್ಕೊಂಡಿದ್ದೀರ ಅವರು. ನಿಮ್ಮ ದಾಖಲೆ ಕೆಲಸ ಮಾಡಿರೋದಕ್ಕೆಲ್ಲ ದಾಖಲೆ ಇದೆಯಲ್ರಿ? ಅಲ್ಲಪ್ಪ, ನೀನು 5 ವರ್ಷ ಕೆಲಸ ಮಾಡಿದ್ದೀನಿ ಅಂತ ಹೇಳ್ತೀಯ, ಅವ್ರು 5 ವರ್ಷದಿಂದ ಕೊಟ್ಟಿಲ್ಲ ಅಂತ ಹೇಳ್ತಾರೆ. ನೀ 5 ವರ್ಷ ಕೆಲಸ ಮಾಡಿರೋದಕ್ಕೆ ನನಗೆ ಫಸ್ಟ್ ದಾಖಲೆ ತೋರಿಸ್ಬಿಟ್ರೆ ಅವ್ರು ಕೊಡಿ ಅಂತ ಹೇಳ್ಬೋದು. ಹಂಗಾಗಲ್ಲ. ವಾರ್ಡ್ ಯಾರು ವಾರ್ಡ್, ಯಾವ ವಾರ್ಡ್ ಮೆಂಬರ್ ಯಾರು ಹಾಕ್ಕೊಟ್ಟಿರೋದು? ಹಾಂ, ಏನವರು ಮೆಂಬರ್ ಅಲ್ಲಪ್ಪ, ಗೌರ್ಮೆಂಟ್ ಆಫೀಸರ್ಸ್ ಯಾರು ಹಾಕ್ಕೊಡ್ಬೇಕಲ್ಲ. ಮತ್ತು ಗೌರ್ಮೆಂಟ್ ಆಫೀಸರ್ಸ್ ಹಾಕ್ಕೊಡೋದಂದ್ರೆ ನಿಮ್ಗೆ ಅವ್ರು ಯಾರೋ ಮೆಂಬರ್ ಕೈಲಿ ಹಾಕ್ಸ್ಕೊಂಡ್ರೆ ಹೆಂಗೆ 5 ವರ್ಷ ಕೆಲಸ ಮಾಡಿದ್ಯಾ ಅಂತ ಅವ್ರು ಮಾಡಿದ್ಯಾ ಇಲ್ವಾ ಅಂತ? ವಾರ್ಡ್ ಮೆಂಬರ್ ಹಾಕ್ಕೊಟ್ರೆ ಆಗಲ್ರಿ, ಸರ್ಕಾರಿ ಅಧಿಕಾರಿಗಳು ಯಾರು ಹಾಕ್ಕೊಟ್ಟಿದಾರಾ ಅಂತ. ಹಂಗಾದ್ರೆ ನಾ ಏನು ಮಾಡಲಿ? ನೀವು ದಾಖಲೆ ಕೊಟ್ಟರೆ ಮಾಡ್ಬೋದು. ಪರಿಶೀಲನೆ ಮಾಡಿರಿ. ಅವ್ರು 5 ವರ್ಷ ಕೆಲಸ ಮಾಡಿದ್ದಾರೆ ಅಂತಂದರೆ ಹಿಂದಿಂದೆಲ್ಲ ನೋಡಿ ಮಾಡಿದ್ದಾರೆ ಅಂತಂದರೆ, ಅಥವಾ ನಿಮ್ಮ ಆಫೀಸರ್ಸ್ ಯಾರಾದರೂ ಹಿಂದೆ ಇದ್ದರು ಕೆಲಸ ಅವ್ರು ಮಾಡಿದ್ದಾರೆ ಅಂತಾದರೆ ಅವ್ರಿಗೆ ಮಾಡಿಕೊಡಿ. ಇಲ್ಲ ಅಂತಂದರೆ ಅವ್ರಿಗೊಂದು ಆದೇಶ ಮಾಡಿ, ನೀವು ಎಷ್ಟು ದಿನ ಕೆಲಸ ಮಾಡಿರೋದಕ್ಕೆ ಇಷ್ಟು ದುಡ್ಡು ಕೊಟ್ಟಿದ್ದೀವಿ, ನೀವು ಬೇರೆ ಕೆಲಸ ಮಾಡಿರೋದಕ್ಕೆ ಏನು ದಾಖಲೆ ಕೊಡಿ ಅಂತ ಒಂದು ಕೇಳಿ. ಏನಾದ್ರು ದಾಖಲೆ ಇದ್ದರೆ ಕೊಡ್ತಾರೆ. ಅದು ವಾರ್ಡ್ ಮೆಂಬರ್ದು ಯಾವುದೋ ಇದೆಯಲ್ಲ, ಅದನ್ನು ತೊಗೊಂಡು ಏನು ಕೊಡಬೇಕೋ ಕೊಡಿ, ನಮಗೊಂದು ರಿಪೋರ್ಟ್ ಕಳಿಸ್ಕೊಡಿ. ಹಾಂ.
ಅಕ್ರಮ ನೇಮಕಾತಿ ಮಾಡ್ಕೊಂಡಿದ್ದಾರೆ ಅಂತ. ನೇಮಕಾತಿ ವಿಚಾರ ನಮ್ಮ ಇದಕ್ಕೆ ಬರಲ್ಲ, ವ್ಯಾಪ್ತಿಗೆ ಬರಲ್ಲ. ಅದು ನೀವು ಕೋರ್ಟ್ಗೆ ಹಾಕಬೇಕಾಗ್ತದೆ. ಹೈಕೋರ್ಟ್ಗೆ ಒಂದು ರಿಕ್ವಿಸಿಷನ್ ಹಾಕಿದ್ರೆ ಹೇಳ್ತಾರೆ, ಇಲ್ಲ ಅಂತಂದ್ರೆ ನೇಮಕಾತಿ ಮಾಡ್ಕೊಂಡವ್ರು ಯಾರು? ಅದೇ ಯಾರು ಮಾಡ್ಕೊಂಡಿದ್ದು? ಕಿರಿಯ ಅಭಿಯಂತರರ ಹುದ್ದೆಗೆ ಇದು ನೀವು ಈ ಕೋರ್ಟ್ಗೆ ಹಾಕ್ಬೇಕಾಗುತ್ತೆ. ನಾಮಕ ಇದು ನಗರಸಭೆಗೆ ಅಪಾಯಿಂಟ್ಮೆಂಟ್ ಮಾಡಿಕೊಂಡ್ರೆ ತಪ್ಪು ಅಂತ ಇಂಜಿನಿಯರ್ನ ಹೇಳ್ಬೋದೇ ಹೊರತು ರಿಜಿಸ್ಟರ್ ಮಾಡ್ಕೊಳಕ್ಕಾಗಲ್ಲ. ಯಾಕೆಂದರೆ ಮಾಹಿತಿ ಹಕ್ಕು ಅಧಿನಿಯಮದ ಕೆಳಗೆ ಅಷ್ಟು ತಿಂಗಳೊಳಗೆ ಕೆಲಸ ಮಾಡದಿದ್ರೆ ಅವ್ರ ಮೇಲಧಿಕಾರಿಗಳಿರ್ತಾರೆ, ಅವ್ರಿಗೆ ಅಪೀಲ್ ಹಾಕ್ಬಿಡ್ರಿ. ಅಲ್ಲ, ಅವ್ರಿಗೆ ಅಪೀಲ್ ಹಾಕ್ಬಿಡ್ರಿ. ನೀವು ಎಷ್ಟು ತಿಂಗಳೊಳಗೆ ಕೊಡ್ಬೇಕು ಅವರು? 45 ದಿವಸದಲ್ಲಿ ಕೊಡಬೇಕು. 45 ದಿವಸದೊಳಗೆ ಕೊಡಲಿಲ್ಲ ಅಂದರೆ 46ನೇ ದಿನ ನೀವು ಅವ್ರ ಮೇಲಧಿಕಾರಿಗಳಿಗೆ ಅಪೀಲ್ ಸಲ್ಲಿಸ್ಬೇಕು. ಅಪೀಲ್ ಸಲ್ಲಿಸಿದ ಮೇಲೆ ಅವ್ರು ಕೊಡಲಿಲ್ಲ ಅಂದರೆ ಒಂದು ದಿನಕ್ಕೆ 200 ರೂಪಾಯಿ ದಂಡ ಹಾಕಕ್ಕೆ ಅವ್ರಿಗೆ ಅಧಿಕಾರ ಇದೆ. ಹಾಂ, ಎಷ್ಟು ದಿನ ನೀವು ಇದು ಮಾಡ್ತಾರೆ? ಮಾಹಿತಿ ಹಕ್ಕು ಅಧಿನಿಯಮದಲ್ಲಿ ಹಾಕಿದ್ದಾರೆ, 4 ತಿಂಗಳಾಗಿದೆ, 5 ತಿಂಗಳಾಗಿದೆ. ಅವ್ರಿಗೆ ಮಾಹಿತಿ ಕೊಡಬೇಕು. ಅವ್ರು ಏನು ಕೊಡ್ತಾರೆ ಎಲ್ಲ ಕೊಟ್ಟಿದ್ದಾರೆ, ಶುಲ್ಕ ಪಾವತಿಸಿದ್ದಾರೆ, ಎಲ್ಲ ಮಾಡಿದ್ದಾರೆ. ಯಾರವರು ಸ್ವಲ್ಪ ನೋಡಿ ಅವ್ರಿಗೆ ತಕ್ಷಣ ಮಾಡಿಸ್ಕೊಡೋಕೆ ಹೇಳಿ. ಮಾಹಿತಿ ಕೊಡೋದಕ್ಕೂ ನಿಧಾನ ಮಾಡಿದ್ರೆ ಹೇಗೆ? ನೀವು ಕೊಡದೆ ನೀವು ಅಪೀಲ್ ಹಾಕ್ಬಿಡಿ. ಹಾಂ
ಶ್ರೀ ಮಂಜುನಾಥ್ ಚನ್ನಬಸಪ್ಪ ಕಟ್ಟಿಮನಿ
ಹಾಂ, ರಸ್ತೆ ಒತ್ತುವರಿ ಮಾಡಿದಾರಾ?
ವರ್ಸಸ್ ತಹಶೀಲ್ದಾರ್ ಮುಂಡರಗಿ.
ರಿಜಿಸ್ಟರ್ ಮಾಡ್ಕೋತೀನಿ. ಯಾವ ನಂಬರ್ ಏನು? ಅದೇನಾಗಿದೆ ಪ್ರೊಸೀಜರ್? ಅಲ್ಲ, ನೀವು ಅದೇ ಸಬ್ಜೆಕ್ಟ್ ಮ್ಯಾಟ್ರ್ ಆದರೆ ಇದನ್ನು ಅದರೊಳಗೆ ಸೇರಿಸ್ಕೋತೀನಿ. ನೀವು ಏನಾದ್ರು ಅದೇ ಹೆಚ್ಚುವರಿ ದಾಖಲೆಗಳಿದ್ರಲ್ಲಿ ಕೊಡೋದಾದರೆ ನಂಬರು 50
ಸರ್, ನಗರಸಭೆ ಭಾಳ ಬೇಜವಾಬ್ದಾರಿ.
ಅಲ್ಲ, ಕರೆಕ್ಟ್. ಅದಕ್ಕೆ ಅವರು ಇಬ್ಬರು ಸ್ಪಾಟ್ ಜಾಯಿಂಟಾಗಿ ಇನ್ಸ್ಪೆಕ್ಷನ್ ಮಾಡಲಿ.
ಈಗ 4-5 ವರ್ಷ ಸರ್, 4-5 ವರ್ಷ ಆತ, 6 ತಿಂಗಳು ಇರ್ತಾರೆ. ಯಾರಿಗಂತ ನಾವು ಮನವಿ ಕೊಡ್ಬೇಕು ಹೇಳಿ? ಸಂಬಂಧಪಟ್ಟ ಅಧಿಕಾರಿಗಳು ವಿಸಿಟ್ ಕೊಡೋದಿಲ್ಲ. ಹೊಳ್ಳಿ ದಲಿತರ ಮ್ಯಾಗ ನನಗೆ ಮೂರ್ನಾಲ್ಕು ಸಲ ಮೇನೇಗೌಡ ಸಾಹೇಬ್ರು ಇದ್ರಿ ಗಮನಕ್ಕೆ ನಾಲ್ಕೈದು ಸಲ ನನಗೆ ಮನವಿ ಕೊಟ್ಟಾರ. ನನಗೆ ಡೌಟ್ ಪೊಸಿಷನ್ ಹಂಗೇನಿದೆ ನನಗೆ ಇದಂತ ಅಂದ್ರೆ ಮನವಿ ಕೊಡ್ತಾರೆ.
ಈಗ ಬೇಡ, ಇದ್ರದ್ದೊಂದು ಕಾಪಿ ನಿಮ್ಗೆ ಕೊಡ್ತೀನಿ. DC has to inspect the spot and report ಅಂತ ಹಾಕ್ತೀನಿ. ನಿಮ್ಮಲ್ಲಿ ಕೊಡಬೇಕು ಅಂತ ಅವ್ರು ಹೇಳಿದ್ರು. ಮಾಹಿತಿ ಹಕ್ಕು ಅಧಿನಿಯಮದ
ಹಿಂಗೆ ಅವ್ರು ಕೊಟ್ಟಿದ್ದಾರಲ್ಲ, ಹಿಂದೆ ಏನಿದೆ ಪ್ರಾಬ್ಲಮ್?
ಬೇರಿಂಗ್ ಸರ್, ಮಾಹಿತಿ ಸರಿಯಾದ ಉತ್ತರ ಬಂದಿಲ್ಲ ಸರ್. ನೀವು ಕೊಟ್ಟಿರೋದೇ ಬೇರೆ, ಆದರೆ ಕೇಳಿರೋದೇ ಬೇರೆ. ಟೆಂಡರ್ ಆಗಿರೋದು ನೀವು ಮಾಹಿತಿ ಕೊಟ್ಟಿಲ್ಲ, ನಾನು ಕೇಳಿರೋದು ಕೊಟ್ಟಿಲ್ಲ ನೀವು. ನಾನು ಎಷ್ಟು ಸಲ ನಿಮಗೆ ಬಂದು ರಿಕ್ವೆಸ್ಟ್ ಮಾಡಿದ್ರು ನೀವು ಯಾವುದೇ ಥರ ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ಅಲ್ಲಿ ಒಬ್ಬರು ಕೇಸ್ ವರ್ಕರ್ ಒಂಥರ ಪುಂಡಿ ಥರ ಮೇಂಟೈನ್ ಮಾಡ್ತಾರೆ, ಯಾವುದೇ ರೆಸ್ಪಾನ್ಸ್ ಥರ ಮಾಡ್ತಾ ಇಲ್ಲ.
ನಮಗೆ ಒಂದು ಮರ್ಯಾದೆನೇ ಇಲ್ಲ ಸರ್.
ಈಗ ಅದನ್ನು ಪರಿಶೀಲನೆ ಮಾಡಿ. ಕರೆಕ್ಟ್ ಅಲ್ಲ, ಏನು ಮಾಹಿತಿ ಇದೆ ನಿಮ್ಮ ಹತ್ರ?
ಅಲ್ಲಿ ಇದೆ ಸರ್, ಸಿವಿಲ್ ಕಾಂಟ್ರಾಕ್ಟ್ಗೆ ಟೆಂಡರ್ ಕೊಟ್ಟಿಲ್ಲ.
ಪ್ರಶ್ನೆ ಇಲ್ಲ ಇಲ್ಲಿ. ಇಲ್ಲಿರೋದು ನೀವು ಮಾಹಿತಿ ಹಕ್ಕು ಅಧಿನಿಯಮದ ಕೆಳಗೆ ಕೇಳಿದ್ದೀರಾ, ಅವರು ಅದಕ್ಕೆ ಸರಿಯಾಗಿ ಮಾಹಿತಿ ಕೊಡಬೇಕು.
ಹಾಂ ಸರ್.
ಮಾಹಿತಿ ಕೊಟ್ಟಿಲ್ಲ, ಅಪೀಲ್ ಹಾಕಿದ್ದೀರಾ. ಅಪೀಲ್ನಲ್ಲಿ ಡೈರೆಕ್ಷನ್ಸ್ ಕೊಟ್ಟರು ಕೂಡ ಕೊಟ್ಟಿಲ್ಲ. ಈಗ ಸಿಂಪಲ್ಲು ಅಪಲೇಟ್ ಕೋರ್ಟ್ಗೆ ಒಂದು ಅರ್ಜಿ ಸಲ್ಲಿಸಿ, ನೀವು ಮಾಹಿತಿ ಹಕ್ಕು ಅಧಿನಿಯಮದ ಕೆಳಗೆ ಆದೇಶ ಮಾಡಿದ್ರು ಕೂಡ ಕೊಡ್ತಾ ಇಲ್ಲ. ಕಾನೂನು ಪ್ರಕಾರವಾಗಿ ದಿನಕ್ಕೆ 200 ರೂಪಾಯಿ ಫೈನ್ ಹಾಕ್ಬೋದು. ದಿನಕ್ಕೆ 200 ರೂಪಾಯಿ ಹಾಕ್ತಾ ಬನ್ನಿ, ಅವರೇ ಕೊಡ್ತಾರೆ.